TM classes sir ತುಂಬ ಡೆಪ್ತು ಸರ್, ತುಂಬ ಡೆಪ್ತು. ದೇವ್ರು ನಿಮಗೆ ಕೊಟ್ಟಿರೋ ಜ್ಞಾನಕ್ಕೆ ನಿಜವಾಗ್ಲೂ ದೇವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ತುಂಬ ಕಷ್ಟಪಟ್ಟು ನಡೀತಾ ಇದ್ದೆ ನಾನು. ಒಂದು ಫಸ್ಟ್ ಫ್ಲೋರ್ ಹತ್ತೋದಕ್ಕೂ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಒಂದೊಂದು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೆ. ಈಗ 3 ಫ್ಲೋರ್ ಹತ್ತೀನಿ.
3 ಫ್ಲೋರ್ ಹತ್ತಿದ್ದೀರಾ?
3 ಫ್ಲೋರ್ ಹತ್ತೀನಿ.
ನೋಡಿ ಇವರ ಎಕ್ಸಾಂಪಲ್. ವಯಸ್ಸಮ್ಮ?
62.
62 ವಯಸ್ಸಲ್ಲಿ ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ ನೀ ಪೇನ್?
80% ಕಮ್ಮಿ ಆಗಿದೆ ಸರ್.
80% ವಾಸಿ ಆಗಿದ್ದಾರೆ. ಏನೂ ಮ್ಯಾಜಿಕ್ ಇಲ್ಲ, ಅವರೇ ಮಾಡ್ಕೊಂಡಿದ್ದಾರೆ ನಮ್ಮ ಕ್ಲಾಸಿಗೆ ಸೇರ್ಕೊಂಡು.
ಏನಿಲ್ಲ, ಕೇಳಿಸ್ಕೊಂಡು. ಹೌದು ಸರ್. ಅದು ಮಾತ್ರ ಅಲ್ಲ ಸರ್, ಈಗ ನಾನು ಅನಾಥಾಶ್ರಮದಲ್ಲಿ ಮಕ್ಕಳು ನೋಡ್ಕೊತಾ ಇದ್ದೀನಿ. ಈಗ ನಾನು ಯಾವುದಕ್ಕೂ ಒಂದು ಕೋಲ್ಡ್ಗಾಗ್ಬೋದು, ಒಂದು ಫೀವರ್ಗಾಗ್ಬೋದು, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇಲ್ಲ. ಕಲರ್ಸಲ್ಲೇ ರೆಡಿ ಮಾಡ್ತಾ ಇದ್ದೀನಿ.
ನೋಡಿ, ನಿಮ್ಮನ್ನ ಟ್ರೈನ್ ಮಾಡಿದದಕ್ಕೆ ಒಂದು ಅನಾಥಾಶ್ರಮನೇ ಮೆಡಿಸಿನ್ ಫ್ರೀ ಆಯ್ತು.
ಮತ್ತು ಖಂಡಿತ ಸರ್, ಮೇನಾಗಿ ನಾನು ಸೇರ್ಕೊಂಡಿದ್ದೆ ನನ್ನ ಮಕ್ಕಳ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಾರ್ದು, ಮೆಡಿಸಿನ್ ಕೊಡಿಸ್ಬಾರ್ದು.
ಕೊಡಬಾರ್ದು ಅಂತ.
ನನಗೂ ಮೆಡಿಸಿನ್ ತಗೊಳಕ್ಕೆ ಅಷ್ಟು ಇಷ್ಟ ಇಲ್ಲ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ, ತಮ್ಮ ಹೆಸರಮ್ಮ?
ನನ್ನ ಹೆಸರು ಸಿಸ್ಟರ್ ಎಲಿಜಬೆತ್ ಹೊಸ ಬೀದಿ ಅಂತೇಳಿ, ಬ್ಯಾಂಗ್ಳೂರು.
ಓಕೆ, ಎಲಿಜಬೆತ್ ಅನ್ಬೋದಾ? ಲಾಂಗ್ ಎಲ್ಲಿಂದ?
ಎಲಿಜಬೆತ್ ಅನ್ಬೋದು ಸರ್. ವಿಚಾರ. ನಾನು ಬ್ಯಾಂಗ್ಳೂರು ಬೇಗೂರು ವಾಸಸ್ಥಳ, ಬೇಗೂರು.
ಬೇಗೂರ್ ಹತ್ರ. ಸೊ ಬಸವ ಅಕಾಡೆಮಿ ಬಗ್ಗೆ ತಮ್ಮ ಅಭಿಪ್ರಾಯ?
ಬಸವ ಅಕಾಡೆಮಿ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ, ಒಳ್ಳೆ ಅನುಭವ ಇದೆ ಸರ್.
ಎಷ್ಟು ತಿಂಗಳ ಹಿಂದೆ ಬಂದಿದ್ದಿಲ್ಲಿ ನೀವು?
ನಾನು ಹೋದ ವರ್ಷ ಆಗಸ್ಟ್ ತಿಂಗಳಲ್ಲಿ ಯೂಟ್ಯೂಬಲ್ಲಿ ಈ ವಿಡಿಯೋ ನೋಡಿ ನಿಮ್ಮ ಕ್ಲಿನಿಕ್ಕಿಗೆ ಬಂದೆ. ಆ ಟೈಮ್ಗೆ ತುಂಬ ಸಮಸ್ಯೆಗಳಿತ್ತು ನನಗೆ.
ನೀವು ನಡೆಯಕ್ಕೆ ಕಷ್ಟಪಡ್ತಾ ಇದ್ರಿ.
ಹೌದು, ಮಂಡಿ ನೋವಿತ್ತು, ಅಸಿಡಿಟಿ ಇತ್ತು, ಫುಲ್ ಬಾಡಿ ಪೇಯ್ನ್ ಇತ್ತು. ಆಗ ನಿಮ್ಮನ್ನು ಭೇಟಿಯಾದೆ.
ನೆನಪಿದೆ, ಅವತ್ತು ತುಂಬಾ ಕಷ್ಟ ಪಟ್ಕೊಂಡ್ ಬಂದ್ರಿ ಮೇಲೆ ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ವಿ.
ಹೌದು ಹೌದು ಸರ್, ತುಂಬ ಕಷ್ಟಪಟ್ಟು ಹತ್ತೋದಕ್ಕೂ ಕಷ್ಟ ಇತ್ತು.
ಎಸ್.
ನಿಮ್ಮನ್ನ ನೋಡಿ ಈಗ ಫಸ್ಟ್ ಟೈಮ್ ನೀವು ನೋಡಿ ನನಗೆ ಒಂದು ಮಾತು ಹೇಳಿದ್ರಿ, ಸರಿ ಮಾಡಿಕೊಡ್ತೀನಮ್ಮ ಅಂತೇಳಿ. ಅದು ಮನಸ್ಸಿಗೆ ತುಂಬ ತೃಪ್ತಿ ಕೊಡ್ತು.
<laughs>
ಮತ್ತು Colortherpy ಅದು ನೋಡಿದಾಗ ನನಗೂ ಅನಿಸ್ತು, Accupressure ಟೈಪಲ್ಲಿ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ ನಾನು ಬಂದಿದ್ದು. ಬಂದು ಕಲರ್ ನೋಡಿದಾಗ ನೀವು ಮಾಡಿಕೊಡ್ತೀನಿ ಅಂದಾಗ ಆ ನಂಬಿಕೆ ನನಗೆ ಬಂತು. ಬಟ್ ಹೇಗೆ ಕಲರಲ್ಲಿ ಆಗುತ್ತೆ ಅನ್ನೋದು ನನಗೆ ಅರ್ಥ ಆಗಲಿಲ್ಲ.
ಅರ್ಥ ಆಯ್ತು.
ಆದರೂ ನಾನು ಹೋದೆ, ಹೋಗಿ ಒಂದು 4 ಟೈಮ್ ಬಂದೆ. ತದನಂತರ ನಡೆದಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಿ ನಾನು ಮತ್ತೆ ಬಂದಿಲ್ಲ. ಬಟ್ ನಿಮ್ಮ ವಿಡಿಯೋಸ್ ನೋಡ್ತಾ ಇದ್ದೆ, ಕಲರ್ಸ್ ಹಾಕೊತಾ ಇದ್ದೆ. ತದನಂತರ ಕಲರ್ ಥೆರಪಿಗೆ ಸೇರಿಕೊಂಡೆ.
ಓಕೆ, ನೀವು Colour therapy class join ಆದ್ರಾ?
TM. ಹೌದು ಸರ್, ಜನವರಿ 15ಗೆ.
ಯಾವಾಗ? ಜನವರಿ. ಓಕೆ.
ಜನವರಿ 15ಗೆ TMಗೆ ಪ್ಲಸ್ಸು ಕಲರ್ ಥೆರಪಿಗೆ ಸೇರಿಕೊಂಡೆ.
Colour therapy.
ಅದರಿಂದ ತುಂಬ ಅನುಕೂಲ ಆಗಿದೆ. ಮತ್ತು ಕ್ಲಾಸ್ ಕೊಡಬೇಕಾದ್ರೆ ಒನ್ಸ್ ನೀವು ಹೇಳಿದ್ರಿ, GB 41 press ಮಾಡಿ, ಪ್ರೆಸ್ ಮಾಡಿ ನೋಡಿ, ಅನುಭವಿಸಿ ಅಂತ ಹೇಳಿದ್ರಿ.
ಹ್ಮ್ ಹೌದು,
ಸರಿ ಅಂದ್ಬಿಟ್ಟು ನೀವು ಹೇಳಿದ್ರೆ ಅಂದ್ಬಿಟ್ಟು ನಾನು ಇದ್ರ ಮೇಲೆ ನಾನು ಪ್ರೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಇಲ್ಲಿ GB41.
ಹೌದು. 40, 41.
Okay.
4 days press ಮಾಡಿದೆ. Within next first day press ಮಾಡಿದೆ, ನೆಕ್ಸ್ಟ್ ಡೇಗೆ ಬಾಡಿಯೆಲ್ಲ ಹಗುರ ಆಯಿತು.
ಸೂಪರ್.
ಬಾಡಿಯೆಲ್ಲ ಹಗುರ ಆಯಿತು, ನನಗೊಂಥರ ಸಂತೋಷ.
<laughs>
ಮತ್ತೆ ಮಂಡಿನೂ ಕೂಡ ರೆಡ್ಯೂಸ್ ಆಯಿತು ಸರ್. ನೆಕ್ಸ್ಟ್ ಡೇ ಮತ್ತೆ ಹಂಗೆ ಪ್ರೆಸ್ ಮಾಡಿದೆ. 4 ದಿನ ಓಡಾಡೋಕೆ ತುಂಬ ಖುಷಿ ಆಯಿತು ಸರ್.
ಸೂಪರ್.
ಆಟೋ ಹತ್ತೋದಕ್ಕಾಗ್ಬೋದು, ಬಸ್ ಹತ್ತೋದಕ್ಕಾಗ್ಬೋದು, ಓಡಾಡೋಕ್ಕಾಗ್ಬೋದು, ತುಂಬ ಹಗುರವಾಗಿದೆ.
ಪಟ ಪಟ ಪಟ. <laughs>
ಮತ್ತೆ ಮೇಲೆ ಹತ್ತೋದಕ್ಕೆ ಇಳಿಯೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗಿದೆ. ತುಂಬ ಸಂತೋಷ ಆಯಿತು.
ಸೂಪರ್.
ಮತ್ತೆ ಇದರಿಂದ
ನೋಡಿ, ಒಂದು Accupressure ಪಾಯಿಂಟ್ಸ್ ಏನ್ ಮಾಡುತ್ತೆ ಅಂತೀರಲ್ವಾ, ನಾವು 15 ವರ್ಷದಿಂದ ಅದೇ ಸಂಶೋಧನೆ.
ಹೌದು.
ನೀವತ್ತು ಒಂದು ಪಾಯಿಂಟ್ ಹೇಳಿದ್ರೆ GB41, ಅದು ಹೋಲ್ ಬಾಡಿಗೆ ಎಫೆಕ್ಟ್ ಮಾಡುತ್ತೆ.
ಹೌದು.
It mainly controls your ligaments and tendons. ಇವತ್ತು ಏನೇ ಮೂವ್ ಮಾಡ್ತೀವಿ ಅಂದ್ರೆ ಈ ಲಿಗಮೆಂಟ್ಸ್ ಟೆಂಡನ್ಸೇ ಕಾರಣ. ಅದನ್ನ ಸ್ಟ್ರೆಂಥನ್ ಮಾಡಿದಾಗ ನಿಮ್ಗೊಂದು ಬಲ ಬರುತ್ತೆ ವಾಕಿಗೆ. ಆ ಫೋರ್ಸ್ ಅನಿಸ್ತಾ ನಿಮ್ಗೆ ವಾಕಿಂಗ್ ಅಲ್ಲಿ?
ಹಾಂ, ಅನಿಸ್ತು ಸರ್. ಯಾಕಂದರೆ ತುಂಬ ಕಷ್ಟಪಟ್ಟು ನಡೀತಾ ಇದ್ದೆ ನಾನು. ಒಂದು ಫಸ್ಟ್ ಫ್ಲೋರ್ ಹತ್ತೋದಕ್ಕೂ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಒಂದೊಂದು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೆ. ಈಗ ಮೂರು ಫ್ಲೋರ್ ಹತ್ತೀನಿ.
3 ಫ್ಲೋರ್ ಹತ್ತಿತೀರ.
ಮೂರು ಫ್ಲೋರ್ ಹತ್ತೀನಿ.
ನೋಡಿ ಇವರ ಎಕ್ಸಾಂಪಲ್, ವಯಸ್ಸಮ್ಮ?
62.
62 ವಯಸ್ಸಲ್ಲಿ ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ ನೀ ಪೇನ್?
80% ಕಮ್ಮಿ ಆಗಿದೆ ಸರ್.
80% ವಾಸಿ ಆಗಿದ್ದಾರೆ. ಏನೂ ಮ್ಯಾಜಿಕ್ ಇಲ್ಲ, ಅವರೇ ಮಾಡ್ಕೊಂಡಿದ್ದಾರೆ ನಮ್ ಕ್ಲಾಸಿಗೆ ಸೇರ್ಕೊಂಡು.
ಏನಿಲ್ಲ. ಕೇಳಿಸ್ಕೊಂಡು, ಹೌದು ಸರ್. ಅದು ಮಾತ್ರ ಅಲ್ಲ ಸರ್, ಈಗ ನಾನು ಅನಾಥಾಶ್ರಮದಲ್ಲಿ ಮಕ್ಕಳು ನೋಡ್ಕೊತಾ ಇದ್ದೀನಿ. ಈಗ ನಾನು ಯಾವುದಕ್ಕೂ ಒಂದು ಕೋಲ್ಡ್ಗಾಗ್ಬೋದು, ಒಂದು ಫೀವರ್ಗಾಗ್ಬೋದು, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇಲ್ಲ. ಕಲರ್ಸಲ್ಲೇ ರೆಡಿ ಮಾಡ್ತಾ ಇದ್ದೀನಿ.
ನೋಡಿ, ನಿಮ್ಮನ್ನ ಟ್ರೈನ್ ಮಾಡಿದದಕ್ಕೆ ಒಂದು ಅನಾಥ ಆಶ್ರಮನೇ ಮೆಡಿಸಿನ್ ಫ್ರೀ ಆಯ್ತು.
ಮತ್ತೆ ಖಂಡಿತ ಸರ್. ಮೇನಾಗಿ ನಾನು ಸೇರ್ಕೊಂಡಿದ್ದೆ ನನ್ನ ಮಕ್ಕಳ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಾರ್ದು, ಮೆಡಿಸಿನ್ ಕೊಡಿಸ್ಬಾರ್ದು.
ಕೊಡಬಾರ್ದು ಅಂತ
ನನಗೂ ಮೆಡಿಸಿನ್ ತಗೊಳಕ್ಕೆ ಅಷ್ಟು ಇಷ್ಟ ಇಲ್ಲ. ಹಾಗಾಗಿ ಅದನ್ನ ನಾನು ಡಿಸೈಡ್ ಮಾಡಿ ಸೇರಿಕೊಂಡೆ.
ಸೇರ್ಕೊಂಡು.
ಅದು ಮಾತ್ರ ಅಲ್ಲ, ನನ್ನ ನೋಡೋದಕ್ಕೆ ಬರ್ತಾರಲ್ಲ ಆಶ್ರಮಕ್ಕೆ, ಅವ್ರು ಏನಾದ್ರು ಕಷ್ಟ ಅಂತ ಹೇಳಿದಾಗ ಇಮಿಡಿಯೇಟ್ ನಾನು ಅವ್ರಿಗೆ ಕಲರ್ ಹಾಕ್ತೀನಿ, ಒಂದು ಪಾಯಿಂಟ್ ಹಾಕ್ತೀನಿ.
<laughs>
ಅವ್ರು ಒಳ್ಳೆ ರಿಸಲ್ಟ್ ಕೊಡ್ತಾರೆ. ಒಬ್ಬರು ಪೈಲ್ಸ್ ಆಪ್ರೇಷನ್ ಆಗ್ಬಿಟ್ಟು ಫೋನ್ ಮಾಡಿದ್ರು, ಸಿಸ್ಟರ್ ನಂಗೆ ನಡೀಲಿಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಯಾಕೆ ಅಂದೆ. ಈ ಥರ ಪೈಲ್ಸ್ ಆಪ್ರೇಷನ್ ಮಾಡಿಕೊಂಡೆ. ಪೈಲ್ಸ್ ಆಪ್ರೇಷನ್ ಮಾಡ್ಕೊಳ್ಳೋಕೆ ಮುಂಚೆ ನಂಗೆ ಒಂದು ಮಾತು ಹೇಳೋಕ್ಕಾಗಿಲ್ವಾ ಅಂದೆ. ಯಾಕೆ ಸಿಸ್ಟರ್ ಅಂದ್ರು. ನೀನು ಬಾ, ನಿನ್ಗೊಂದು ಪಾಯಿಂಟ್ ಕೊಡ್ತೀನಿ
ನಾನ್ ಡಾಕ್ಟರ್ ಆಗಿದ್ದೀನಿ ಇವಾಗ ಅಂತ ಹೇಳ್ಬೇಕು.
ಅಂತ ಬಂದ್ರು. ಪಾಪ ಸರ್ ಕಷ್ಟ ಪಟ್ಕೊಂಡ್ ಬಂದ್ರು. ಕುತ್ಕೊಳ್ಳೋಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಜಸ್ಟ್ ಒಂದು ಡಾರ್ಕ್ ಬ್ಲೂ ಇಲ್ಲ ಹಾಕಿ ಇಲ್ಲ ಹಾಕಿ ಕಳಿಸ್ದೆ.
ಡಾರ್ಕ್ ಬ್ಲೂ ಕಲರ್ ಇಲ್ಲಿ ಮತ್ತೆ ಇಲ್ಲಿ.
ಹೌದು, ಇಲ್ಲಿ ಹಾಕಿ ಕಳಿಸ್ದೆ. ದಿನ್ ಬೈ ಈವ್ನಿಂಗಿಗೆ ನನಗೆ ಫೋನ್ ಮಾಡ್ತಾರೆ, ಸಿಸ್ಟರ್ ನೋವೇ ಇಲ್ಲ, ಚೆನ್ನಾಗಿದ್ದೀನಿ.
ಏನಿಲ್ಲ.
ನೆಕ್ಸ್ಟ್ ಡೇ ಬರ್ತಾರೆ ನಡ್ಕೊಂಡು ಸರ್. ತುಂಬ ಖುಷಿ ಆಯಿತು.
ಸೂಪರ್.
ಮತ್ತು ಈ ಶುಗರ್ ಪೇಷಂಟ್ಗಳಿಗೆ ಇಲ್ಲಿ ಹಾಕೊಳ್ಳೋಕ್ಕೆ ಆರೆಂಜು ಮತ್ತು ಸ್ಕೈ ಬ್ಲೂ ಅವ್ರಿಗೆ ಕೊಟ್ಟೆ. ಒಂದು ಪಾಯಿಂಟ್ ಇಲ್ಲ ಆಗ್ತಾ ಇದೆ. ಅವ್ರಿಗೆ ಸುಮಾರು ರೆಡ್ಯೂಸ್ ಆಗಿದೆ.
ಸೂಪರ್.
ಒಳ್ಳೆ ಇದಿದೆ. ಮತ್ತು ಒಂದು 3-4 ಸ್ಟ್ರೋಕ್ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ.
ಹೇಗಿದೆ ರೆಸ್ಪಾನ್ಸ್?
ಸರ್, ಒಂದು ಹುಡುಗಿ ಬಂದ್ಬಿಟ್ಟು 1.5 ವರ್ಷದಿಂದ ಫಿಸಿಯೋಥೆರಪಿಗೆ ಹೋಗ್ತಾ, ಆದರೆ ಈ ಕಾಲಿನ ಬೆರಳು ಈ ಥರ ಎತ್ಕೊಂಡಿದೆ, ನಡಿಲಿಕ್ಕೆ ಒಂದು ಬೆರಳು ಈ ಥರ ಎತ್ಕೊಂಡಿದೆ, ನಡಿಲಿಕ್ಕಾಗಲ್ಲ, ಎಳ್ಕೊಂಡು ಎಳ್ಕೊಂಡು ನಡೀತಾಳೆ.
ಹಿಂಗೆ ಎದ್ದಿದೆ.
ಮತ್ತು ಈ ಕೈ ಹಿಂಗೆ ಹೋಗುತ್ತೆ. ಆ ಹುಡುಗಿಗೆ ನೋಡಿ ನನಗೊಂದು ಬೇಜಾರಾಗಿ, ಬಾಮ್ಮ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ನಾನೇ ಕರೆದೆ.
ಕರೆದ್ರೆ.
ಕರೆದ್ಬಿಟ್ಟು ಆಕೆಗೆ ಸ್ಟೊಮಕ್ 36 ಇಲ್ಲಿ ಅದನ್ನ ಪ್ರೆಸ್ ಮಾಡಿ, K3 press ಮಾಡಿ, ಲಿವರ್ 2 ಇದು ಮೆಂತ್ಯ ಕಾಳು ಹಾಕಿದೆ.
36 ಈ ಪಾಯಿಂಟ್. ಮೆಂತೆ ಕಾಳು ಹಾಕಿದ್ರು
ಸೊ ಆಮೇಲೆ ಕಲರ್ಸ್ ಕೊಟ್ಟು ಕಲಿಸ್ದೆ. ನೆಕ್ಸ್ಟ್ ಡೇ ಫೋನ್ ಮಾಡಿಬಿಟ್ಟು, ನಾನು ಪರ್ಫೆಕ್ಟಾಗಿ ಕಾಲು ಊರ್ತಾ ಇದ್ದೀನಿ ಸಿಸ್ಟರ್, ತುಂಬ Thanks ಅಂತ.
ಅಷ್ಟೇ. ನೋಡಿ, ಬಸವ ಅಕಾಡೆಮಿ ಒಂದು ಶಕ್ತಿ ಏನಂದ್ರೆ, ಕಾಮನ್ ಮ್ಯಾನ್, ನೀವು ಸಾಮಾನ್ಯ ಮಹಿಳೆ ಚರ್ಚಿನ ಅನಾಥಾಶ್ರಮ ನೋಡ್ಕೋತಾರೆ, ನಿಮ್ಮನ್ನ ಡಾಕ್ಟರ್ ಮಾಡೋ ಕೆಪಾಸಿಟಿ ಇದೆ ಇಲ್ಲಿ. ಯಾಕೆಂದ್ರೆ ಅಂತ ಸಂಶೋಧನೆ ಇದೆ, ಒಂದು ಕಾಂಪ್ಲೆಕ್ಸ್ ಸಿಸ್ಟಮ್ ಇದೆಲ್ಲ, ಆಯುರ್ವೇದ, ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್. ಇದನ್ನ ನೀವು ಎಕ್ಸ್ಪರ್ಟ್ ಆಗ್ಬೇಕಂದ್ರೆ ಸುಮಾರು ಹತ್ತಾರು ಬುಕ್ಸ್ ಓದ್ಬೇಕು.
ತುಂಬ ತುಂಬ ಸರ್.
ಅದನ್ನ ನಾವೇನ್ ಮಾಡಿದ್ವಿ, ಅದನ್ನೆಲ್ಲ ನಾವು ಡೈಜೆಸ್ಟ್ ಮಾಡ್ಕೊಂಡು ನಿಮಗೆ ಇದನ್ನ ಮಾಡಿದ್ರೆ ಅದು ವರ್ಕ್ ಆಗತ್ತೆ ಅಂತ ಹೇಳ್ಕೊಡ್ತೀವಿ.
ಮತ್ತು TM classes sir ತುಂಬ ಡೆಪ್ತು ಸರ್, ತುಂಬ ಡೆಪ್ತು. ದೇವ್ರು ನಿಮಗೆ ಕೊಟ್ಟಿರೋ ಜ್ಞಾನಕ್ಕೆ ನಿಜವಾಗ್ಲೂ ದೇವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ.
ಅಮ್ಮ,
ಆ ಒಂದು ಜ್ಞಾನಕ್ಕೆ ನಿಜವಾಗ್ಲೂ ದೇವರಿಗೆ ಕೃತಜ್ಞತೆ. ಮತ್ತು ನೀವು ಆ ಒಳ್ಳೆ ಮನಸ್ಸಿಂದ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಧಾರಾಳವಾಗಿ ಎಲ್ಲ ತಿಳಿಸ್ಕೊಡ್ತಾ ಇದ್ದೀರಾ. ಆ ಸೀಕ್ರೆಟ್ಗಳು ಯಾರು ತಿಳಿಸ್ಕೊಡಲ್ಲ, ಬಟ್ ಅದು ನೀವು ತಿಳಿಸ್ಕೊಡ್ತಾ ಇದ್ದೀರಾ.
ಇವತ್ತು ಅಕಾಡೆಮಿ ಬೆಳೆದಿರೋದೇ ನಾವು ಸೀಕ್ರೆಟ್ ಹೇಳ್ಕೊಡ್ತೀವಿ ಅಂತ.
ಅದು ನಿಜ ಸರ್, ನಿಜ. ಒಂದೊಂದು ಕ್ಲಾಸಲ್ಲಿ ನಾನು ತುಂಬ ತೃಪ್ತಿ ಆಗ್ತೀನಿ, ಬಟ್ ಎಲ್ಲ ಮೈಂಡಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ವಿಡಿಯೋಸ್ನ ಒಂದು ಸತಿ ಅಲ್ಲ, 3 ಸತಿ 4 ಸತಿ ನೋಡಿದ್ರು ಕೂಡ ಬೋರ್ ಅನ್ಸಲ್ಲ, ಅಷ್ಟು ಇಂಟ್ರೆಸ್ಟ್ ಆಗಿದೆ ಕೇಳ್ಕೊಳಕ್ಕೆ.
ಸೂಪರ್. ಈ ಒಂದು TM ಕ್ಲಾಸಿಂದ ನೀವು ನಿಮ್ಮ ಜೀವನ ಶೈಲಿ, ಆಹಾರನ ನೀವೇ ರೂಪಿಸ್ಕೊಳಷ್ಟು ಕಲ್ತಿದ್ದೀರಾ?
ಬಟ್ ತುಂಬ ಹೆಲ್ಪ್ ಆಗಿದೆ ಸರ್. ಯಾಕೆಂದರೆ ಸುಮಾರು ವಿಷಯಗಳು ಗೊತ್ತಿರಲಿಲ್ಲ. ದೊಡ್ಡವ್ರು ಹೇಳ್ತಾ ಇದ್ರು, ಅಮ್ಮ ಆಗಲಿ ಅಜ್ಜಿ ಆಗಲಿ, ಇದು ಪಿತ್ತ, ಇದು ವಾತ, ಇದು ತಂಪು ಅಂತೇಳಿ. ಬಟ್ ಇದರಲ್ಲಿ ನಾವು ಕಲಿತಾಗ ಈಗ ಬ್ರೇಕ್ಫಾಸ್ಟ್ ಟೈಮಲ್ಲಿ ಬರೀ ಡ್ರೈ ಫ್ರೂಟ್ ತಿನ್ನಬಾರ್ದು ಅಂತ ಹೇಳ್ಕೊಡ್ತೀರಿ. ಆ ವಿಷಯಗಳು ನನಗೆ ಗೊತ್ತಿರಲಿಲ್ಲ. ಸೊ ಅದರಿಂದನೇ ಗ್ಯಾಸ್ಟ್ರಿಕ್ ಎಲ್ಲ ಬರೋದು ಕೂಡ ನಮ್ಗೆ ಗೊತ್ತಿರಲಿಲ್ಲ. ಸೊ ಈಗ ಊಟದಲ್ಲಿ ನಾನು ಸುಮಾರು ಚೇಂಜ್ ಮಾಡಿದ್ದೀನಿ. ನನಗೆ ಮಾತ್ರ ಅಲ್ಲ, ಮಕ್ಳಿಗೂ ಚೇಂಜ್ ಮಾಡಿದ್ದೀನಿ. ಮತ್ತು ಫ್ರೂಟ್ಸು ಯಾವಾಗಂದ್ರೆ ಅವಾಗ ತಿಂತಾಯಿದ್ವಿ, ಇವಾಗಿಲ್ಲ ಸರ್. ಯಾಕಂದರೆ ನೀವು ಹೇಳಿದ್ರಿ 3 ಗಂಟೆ ಮೇಲೆ ತಿನ್ನೋದು ಬೇಡ ಅಂತೇಳಿ, ತಂಪಾಗುತ್ತೆ ಅಂತೇಳಿ.
ಹೌದು, ಮಕ್ಳಿಗೂ ಕೊಡಲ್ಲ.
ಮತ್ತು ಇಲ್ಲ,
ಎಷ್ಟ್ ಜನ ಇದಾರೆ ನಿಮ್ಮ ಅನಾಥಾಶ್ರಮ ಇದ್ರಲ್ಲಿ?
ಈಗ ಸದ್ಯಕ್ಕೆ ಕಡಿಮೆ ಇದ್ದಾರೆ, 30 ಜನ ಮಕ್ಕಳು.
30.
ಈಗ ಸ್ವಲ್ಪ ಕೆಲಸಗಳು ನಡೀತಾ ಇರೋದ್ರಿಂದ ಅಷ್ಟು ಜನ. ನೆಕ್ಸ್ಟ್ ಮುಂದಕ್ಕೆ ಇನ್ನೂ ಜಾಸ್ತಿ ಆಗ್ತಾರೆ.
ಮಾಡ್ತಾರೆ.
ಹೌದು, ಹೆಣ್ಣು ಮಕ್ಕಳದ್ದು
ಸೂಪರ್. ಅಲ್ಲ, 30 ಮಕ್ಕಳನ್ನ ನೀವು ನೋಡ್ತಾ ಇದ್ರಲ್ಲ, ದೇವರ ಆಶೀರ್ವಾದ.
ಅದು ದೇವರ ಆಶೀರ್ವಾದ ಸರ್. ನಾನು ಒಂದು ಟೈಮಲ್ಲಿ ಪೇಷಂಟ್ ಆಗಿದ್ದೆ. ದೇವರ ಕೃಪೆಯಿಂದ ನಾನು ದೇವರ ಇದರಿಂದ ನಾನು ಹೀಲ್ ಆಗಿ ನಂತರ ಅನಾಥಾಶ್ರಮನ ಪ್ರಾರಂಭಿಸಿದೆ. ಪ್ಯಾರಲೈಸ್ಡ್ ಪೇಷಂಟ್ ನಾನು.
ಸೂಪರ್. ಇಷ್ಟೆಲ್ಲ ಕಲಿತಾ ಇದ್ರಲ್ಲಿ ಇವಾಗ.
ಹೌದು ಸರ್, ಅದು ನನಗೆ ತುಂಬಾ ಇಂಟ್ರೆಸ್ಟ್ ಇದೆ. ಈ ತರ ಜನರಿಗೆ ಹೆಲ್ಪ್ ಮಾಡಬೇಕು, ಸೇವೆ ಮಾಡಬೇಕು ಅನ್ನೋದು ತುಂಬಾ ಆಸೆ ನನಗೆ.
ಇಲ್ಲ ಮೇಡಮ್, ಈ TM course colortherapy ಏನ್ ಕಲಿತಾ ಇದ್ರಲ್ಲ, ಇದು ನಿಮ್ ಜೀವನ ಉದ್ದಕ್ಕೂ ಇರುತ್ತೆ, ನಿಮ್ಮ ಆಯಸ್ಸನ್ನ ಹೆಚ್ಚು ಮಾಡುತ್ತೆ. ಯಾಕಂದ್ರೆ ಟ್ರೀಟ್ಮೆಂಟ್ ಕೊಟ್ಟಂಗೆಲ್ಲ ನಿಮ್ಗೆ ಎನರ್ಜಿ ಬರುತ್ತೆ.
ಆ ಒಂದು ಹ್ಯಾಪಿನೆಸ್ ಸರ್, ಅವ್ರ ನೋವು ಕಡಿಮೆ ಆದಾಗ ಹ್ಯಾಪಿನೆಸ್ ನೋಡೋದೇ ಒಂದು ಎನರ್ಜಿ.
ಎಸ್. ಸೊ ಬಸವ ಅಕಾಡೆಮಿ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ 5,000 ಹೀಲರ್ಸ್ ನ ಸೃಷ್ಟಿ ಮಾಡ್ತಾ ಇದೆ. 5,000. ಒಂದು 100 ಜನ ಡಾಕ್ಟರ್ನ ಕ್ರಿಯೇಟ್ ಮಾಡೋದು ತುಂಬಾ ಕಷ್ಟ ಇವಾಗ.
ಕಷ್ಟ ಇದೆ ಸರ್.
ಅಂಥದ್ದು ಈ 5,000 ಹೀಲರ್ಸ್ ಅಂತ ಇದೀವಲ್ಲ, ಇವ್ರು ಅಲ್ಲಿ ನೋಡೋರು, ಕೆಮ್ಮು ನೆಗಡಿ ನೋಡೋರಲ್ಲ, ಎಲ್ಲ ಕ್ರಾನಿಕ್ ಪೇಷಂಟ್ ನೋಡೋರು.
ಹೌದು.
ನೋಡ್ತಾ ಇದ್ರಲ್ವಾ?
ಹೌದು ಸರ್, ತುಂಬಾ ಜನ ನೋಡ್ತಾರೆ.
ಹಾಗಾಗಿ ಕಲೀರಿ ಮೇಡಮ್, ಅದ್ಭುತವಾಗಿದೆ. ನಮ್ ಕಡೆಯಿಂದ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೇಕಂತ ನಮ್ಮ ಮನಸ್ಸಿಗೆ ಬಂದಿರೋದ್ರಿಂದ ಇದನ್ನ ನಾವು ಹೇಳ್ಕೊಡ್ತಾ ಇದೀವಿ.
ಅದು ಆಗ್ತಾ ಇದೆ ಅಲ್ವಾ ಸರ್? ಆಗ್ತಾ ಇದೆ. ಇನ್ನೂ ಹೆಚ್ಚು ಆಗ್ಲಿ, ದೇವರು ನಿಮ್ಮನ್ನ ಹೆಚ್ಚು
ನಿಮ್ಮ ಆಶೀರ್ವಾದ ಇರ್ಲಿ.
ಖಂಡಿತ sir.
Thank you very much madam, thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.